ಜೋಯಿಡಾ ಕನ್ನಡ ಸಾಹಿತ್ಯ ಪರಿಷತ್ತು ಮನಾಯಿ ಗೌಳಿವಾಡದಂತಹ ಹಿಂದುಳಿದ ಪ್ರದೇಶದಲ್ಲಿಯೂ ಇಲ್ಲಿನ ಜನರಿಗೆ ಕನ್ನಡ ಭಾಷೆ, ನಾಡು ನುಡಿಯ ಬಗ್ಗೆ ಅರಿವು ಮೂಡಿಸುವ ಸುಂದರ, ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಕೆಡಿಸಿಸಿ ಬ್ಯಾಂಕ್ ಶಿರಸಿ ನಿರ್ದೇಶಕರಾದ ಕೃಷ್ಣ ದೇಸಾಯಿ ಹೇಳಿದ್ದಾರೆ. ಅವರು ಪ್ರಧಾನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮನಾಯಿ ಗೌಳಿವಾಡ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ಕನ್ನಡ ಕಸಾಪ ಜೋಯಿಡಾ ಘಟಕ ಹಾಗೂ ಮನಾಯಿ ಗೌಳಿವಾಡ ಶಾಲೆಯ ಸಹಯೋಗದಲ್ಲಿ ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಅಡಿಯಲ್ಲಿ ನಡೆದ ಕವನ ವಾಚನ, ಗೀತ ಗಾಯನ ಮತ್ತು ನೃತ್ಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ಇನ್ನೋರ್ವ ಅತಿಥಿಯಾಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್ ಉಮ್ಮನ್ ಅವರು ಮಾತನಾಡಿ, ಪರಿಷತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಅತಿ ಹಿಂದುಳಿದ ಪ್ರದೇಶದಲ್ಲಿ ಕನ್ನಡ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಸ್ಥಳೀಯರಲ್ಲಿ ಹಾಗೂ ಶಾಲಾ ಮಕ್ಕಳಲ್ಲಿ ಆಡಳಿತ ಭಾಷೆ ಕನ್ನಡದ ಅಗತ್ಯ, ಬದುಕಿನ ಭಾಷೆಯಾಗಿ ಕನ್ನಡದ ಅನಿವಾರ್ಯತೆಯ ಕುರಿತು ಉತ್ತಮ ಸಂದೇಶ ನೀಡುವ ಕೆಲಸ ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ ಅಭಿನಂದಿಸುತ್ತಿದ್ದಾಗಿ ತಿಳಿಸಿದ್ದಾರೆ. ಉಪನ್ಯಾಸ ನೀಡಿದ ಶಿಕ್ಷಣ ಇಲಾಖೆಯ ಸಿಆರ್ಪಿ ವಿಶಾಲಾಕ್ಷಿ ನಾಯ್ಕ್ ಮಾತನಾಡುತ್ತಾ, ಅನ್ನ ಕೊಡುವ ಭಾಷೆ ಕನ್ನಡ. ಇದರಡಿಯಲ್ಲಿ ಬದುಕು ಕಟ್ಟಿಕೊಳ್ಳುವ ನಾವುಗಳು ಕನ್ನಡ ನಾಡು ನುಡಿ ಬಗ್ಗೆ ಅಭಿಮಾನ ತೋರಬೇಕಿದೆ. ಮಕ್ಕಳಲ್ಲಿ ಈಗಲೇ ಪ್ರೀತಿ ಜಾಗೃತವಾದರೆ ಮುಂದಿನ ದಿನದಲ್ಲಿ ನಮ್ಮ ನಾಡು ಭಾಷೆ ಸಮೃದ್ಧವಾಗಿ ಬೆಳೆಯಲು ಸಾಧ್ಯ ಎಂದರು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತರಾಮ್ ಮಾಹೇಕರ್ ಉದ್ಘಾಟಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ಪಾಂಡುರಂಗ ಪಟಗಾರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮೀಣ ಭಾಗದ ಶಾಲೆ ಗ್ರಾಮಸ್ಥರಲ್ಲಿಯೂ ಕನ್ನಡ ಜಾಗೃತಿ ಮೂಡಿಸುವುದು ನಮ್ಮ ಆಶಯವಾಗಿದ್ದು, ಮನಾಯಿ ಗೌಳಿವಾಡ ಹಾಗೂ ಸುತ್ತಲ ಗ್ರಾಮಸ್ಥರು ಪರಿಷತ್ತಿನ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಆಗಮಿಸಿ ಪಾಲ್ಗೊಂಡಿರುವುದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸುತ್ತಿದ್ದಾಗಿ ಹೇಳಿದ್ದಾರೆ. ಶಾಲಾ ಮಕ್ಕಳು, ಸ್ಥಳೀಯ ಯುವಕ ಯುವತಿಯ ಜೊತೆ ಪಾಲಕರು ಕೂಡ ಕಾವ್ಯವಾಚನ, ಕಾವ್ಯ ಗಾಯನ ಹಾಗೂ ಗೀತ ನೃತ್ಯ ಕಾರ್ಯಕ್ರಮ ಮತ್ತು ರಂಗೋಲಿ, ಸಂಗೀತ, ಕುರ್ಚಿ ಮತ್ತು ಚುಕ್ಕೆ ಗುರುತಿನ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮನಾಯಿ ಗೌಳಿವಾಡ, ಮನಾಯಿ ಚಾವರ್ಲಿ ಶಾಲೆಗಳ ಒಟ್ಟು 50ಕ್ಕೂ ಹೆಚ್ಚು ಶಾಲಾ ಮಕ್ಕಳು ನೃತ್ಯ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದರೆ, ಸಂಗೀತ, ಕುರ್ಚಿ, ಚುಕ್ಕೆ ಗುರುತಿನ ಸ್ಪರ್ಧೆ, ರಂಗೋಲಿಯಲ್ಲಿ ಯುವಕ ಯುವತಿಯರು, ಪಾಲಕರು ಪಾಲ್ಗೊಂಡಿದ್ದರು. ಎಲ್ಲರಿಗೂ ಕನ್ನಡ ಶಾಲು, ಪಟ್ಟೆ, ಪೆನ್ನಿನ ಜೊತೆ ಪ್ಲೇಟ್ಗಳನ್ನು ಗ್ರಾಮ ಪಂಚಾಯಿತಿ ಪ್ರಧಾನಿ ವತಿಯಿಂದ ನೀಡಲಾಯಿತು. ಲೇಖನಿ ಸಾಮಗ್ರಿಗಳನ್ನು ವಿಶೇಷ ಬಹುಮಾನದ ರೂಪದಲ್ಲಿ ಊರ ಪ್ರಮುಖರಾದ ಅಂಕುಶ್ ಬಾಂದೇಕರ್ ಪ್ರಾಯೋಜಿಸಿದ್ದರು. ಯುವಕ ಯುವತಿಯರು ಹಾಗೂ ಪಾಲಕರಿಗಾಗಿ ನಡೆದ ಸ್ಪರ್ಧೆಗೆ ಬಹುಮಾನವನ್ನ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಚಂದ್ರಕಾಂತ ರೆತ್ತಿ ಪ್ರಾಯೋಜಿಸಿದ್ರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಚಿತ್ರಾ ರೀತಿ, ಪ್ರಮುಖರಾದ ಮೋಹನ್ ಮಾವಸ್ಕರ್, ಕುಣಬಿ ಸಮಾಜದ ಅಧ್ಯಕ್ಷ ಪ್ರೇಮಾನಂದ ವೇಳಿಪ, ಮರಾಠ ಸಮಾಜದ ಕಾರ್ಯದರ್ಶಿ ದೇವಿದಾಸ್ ದೇಸಾಯಿ, ಧೂಳುಘಾರೆ ಚಂದ್ರಕಾಂತ್ ರೀತಿ, ಅಂಕುಶ್ ಬಾಂದೇಕರ್ ಮುಂತಾದವರು ಉಪಸ್ಥಿತರಿದ್ದರು. ಮುಖ್ಯೋಪಾಧ್ಯಾಯ ಶಬ್ಬೀರ್ ದೇವಲ್ಲಿ ಸ್ವಾಗತಿಸಿದರೆ ಹುಮೇರಾ ದೇವಲ್ಲಿ ನಿರೂಪಿಸಿದರು. Bureau report Harish Madhureddy, Prajapower TV, Joida.